ಕಾಮಧೇನು ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಬೃಹತ್ ರಾಜ್ಯ ಮಟ್ಟದ ಜಾನಪದ ಸಮ್ಮೇಳನ. ಕಲಘಟಗಿ ತಾಲೂಕಿನ ಕಾಮಧೇನು ಗ್ರಾಮದಲ್ಲಿ ಕರ್ನಾಟಕ ಗ್ರಾಮೀಣ ಜಾನಪದ ಕಲಾಭಿವೃದ್ಧಿ ಸಂಸ್ಥೆಯವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 25/8/2024ರಂದು ಹಲವಾರು ಕಲಾ ತಂಡ, ಸಾಮಾಜಿಕ ಮತ್ತು ನಾಟಕ, ಪೌರಾಣಿಕ ಕಾರ್ಯಕ್ರಮಗಳು ಈ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಅದ್ದೂರಿಯಾಗಿ ನಡೆದವು. ಈ ಕಾರ್ಯಕ್ರಮದಲ್ಲಿ 12 ಮಠದ ಶ್ರೀ ಶಬ್ರ ಶ್ರೀ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಜಾನಪದ ವಿದ್ವಾಂಸ ಮಲ್ಲಯ್ಯ ಸ್ವಾಮಿಯವರು ತೋಟಗಂಟಿಯವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಆಪ್ತ ಕಾರ್ಯದರ್ಶಿ ಸೋಮಣ್ಣ ಬೆನ್ನೂರು, ಐಸಿ ಗೋಕುಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ ಗೌಡ ಮುರಳಿ ಹಾಗೂ ಕಾಂಗ್ರೆಸ್ನ ಮುಖಂಡರು, ಗ್ರಾಮದ ಹಿರಿಯರಾದ ಶಿವನಗೌಡ ಪಾಟೀಲ್, ಕನ್ನಡ ಸಾಹಿತ್ಯ ಪರಿಷತ್ನ ಈಶ್ವರ ಜವಳಿ, ಶಿವಕಲ್ಲಪ್ಪ ಬಾಗಲಕೋಟೆ, ವಕೀಲರಾದ ರವಿ ತೋಟಗಂಟೆ, ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸೋಮಲಿಂಗ ಒಡೆಯರ್, ಕಲಾವಿದ ಎಚ್ಎನ್ ಸುಣಗಾದ, ಕುಸ್ತಿ ಕೇಸರಿ ಬಸವಣ್ಣಪ್ಪ ದೊಡ್ಡ ಬೂಜೂರು, ಗಾಯಕಿಯರಾದ ಫಕೀರವ್ವ ಉಳ್ಳಾಗಡ್ಡಿ, ಪ್ರಿಯಾಂಕಾ ಎಮ್ಮೆಟ್ಟಿ, ಕವಿತಾ ಸಂಕನಗೌಡ್ರ, ಕರ್ನಾಟಕ ಸಂಗ್ರಾಮ ಸೇನೆಯ ಅಧ್ಯಕ್ಷ ಸಾತಪ್ಪ ಕುಂಕೂರ್, ಮಂಜುನಾಥ ಕಿಲ್ಲಿಕೇತರ್, ಮಂಜುನಾಥ ಗಂಜಿಗಟ್ಟಿ, ಬಸವರಾಜ ಕಡ್ಲೆನವರ್ ಹಾಗೂ ಗ್ರಾಮದ ಎಲ್ಲ ಗುರು ಹಿರಿಯರು ಹಾಗೂ ಅನೇಕ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಪತ್ರಕರ್ತರು, ಇನ್ನು ಅನೇಕ ಗಣ್ಯ ವ್ಯಕ್ತಿಗಳು, ಊರಿನ ಕಿರಿಯ ಹಿರಿಯ ಹಲವಾರು ಕಲಾ ತಂಡಗಳು ಹಾಗೂ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಮಾರುತಿ ಲಮಾಣಿ.
ಕಲಘಟಗಿ ತಾಲೂಕು ಕಾಮಧೇನು ಗ್ರಾಮದ ನಶಿಸಿ ಹೋಗುತ್ತಿರುವ ಜಾನಪದ ಕಲೆ ಉಳಿಸಿ ಬೆಳೆಸುವಲ್ಲಿ ಈ ಒಂದು ಕರ್ನಾಟಕ ಗ್ರಾಮೀಣ ಜಾನಪದ ಕಲಾಭಿವೃದ್ಧಿ ಸಂಸ್ಥೆ ಬಗ್ಗನಗರ ಸಂಯುಕ್ತಾಶ್ರಯದಲ್ಲಿ ಇಂದು ದಿನಾಂಕ 25/8/2024 ರವಿವಾರ ದಿನದಂದು ಬೃಹತ್ ರಾಜ್ಯ ಮಟ್ಟದ ಸಮ್ಮೇಳನ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಗಿಗಿಪದ, ಹಂತಿಪದ, ಸುಗ್ಗಿಪದ, ಲಾವಣಿ ಪದ, ಜಾಂಜು, ಕೋಲಾಟ, ಹೆಜ್ಜೆ ಮಜಲು, ಇನ್ನೂ ಅನೇಕ ಪೌರಾಣಿಕ ಮತ್ತು ಸಾಮಾಜಿಕ ನಾಟಕಗಳು ಪ್ರದರ್ಶನಗೊಳ್ಳುತ್ತಿದ್ದಾವೆ. ಇಂಥ ಒಂದು ಈ ಕಾರ್ಯಕ್ರಮದಲ್ಲಿ ವೈಭವವನ್ನು ಉದ್ದೇಶಿಸಲು ಕಲಘಟಗಿ ತಾಲೂಕಿನ ಅನ್ಯ ಗಣ್ಯಮಣ್ಣವರು, ಹಲವಾರು ಪತ್ರಿಕೆದಾರರು, ಮಾಧ್ಯಮದಾರರು ಮತ್ತು ಎಲ್ಲ ಸಹಕಾರ ಸಂಘಗಳ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಈ ಕಾಮಧೇನು ಗ್ರಾಮದ ಎಲ್ಲ ಗುರು ಹಿರಿಯರು, ಎಲ್ಲ ದೇವಾನು ದೇವತೆಗಳು ಮತ್ತು ಗ್ರಾಮದ ಎಲ್ಲ ಗಣ್ಯರು, ಕಲಾವಿದರು, ಕಲಾಪುರುಷರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಧನ್ಯವಾದಗಳು.
ಕಲಘಟಗಿ ತಾಲೂಕಿನ ಕಾಮಧೇನು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೇವಾದಳ ನಾವು ವಿದ್ಯಾರ್ಥಿಗಳು ಇದು ಜಾನಪದದಲ್ಲಿ ಭಾಗವಹಿಸಿಕೊಂಡಿದ್ದೇವೆ.
ನಾವೀಗ ಕಾಮಧೇನು ಗ್ರಾಮದ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಎಲ್ಲರೂ ಹಾಡುಗಳನ್ನು ಹಾಡುತ್ತಿದ್ದೇವೆ. ಭಜನೆ ಸಂಘದವರು, ಕರಡಿ ಭಜನವರು, ಹೆಜ್ಜೆ ಭಜನವರು ಎಲ್ಲರೂ ಸೇರಿ ನಾವು ಹಾಡುತ್ತಿದ್ದೇವೆ. ಹಾಗೂ ಮತ್ತು ನಮ್ಮ ಗುರು ಹಿರಿಯರು ಕಲಘಟ್ಟಿನ ತಾಲೂಕಿನ ಕಾಮಧೇನು ಗ್ರಾಮದ ಒಳಗಿನ ಹೆಣ್ಣು ಮಕ್ಕಳು ಇದನ್ನು ನಾವು ಹಾಡುತ್ತಿದ್ದೇವೆ. ಮತ್ತು ಗುರು ಹಿರಿಯರ ವಂದನೆಗಳು. ಶ್ರೀ ಬಸವಾಯ ಲಿಂಗಾಯ ನಮಃ.
ಕರ್ನಾಟಕ ಗ್ರಾಮೀಣ ಜಾನಪದ ಸಂಘದ ತಾಲೂಕಾ ಅಧ್ಯಕ್ಷರು ಆದಂಥ ನಿಂಗಪ್ಪ ದೊಡ್ಡ ಪೂಜಾರವರು ಈ ಕಾಮಧೇನು ಗ್ರಾಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಜನೆಗಳನ್ನು ಸೇರಿಸಿ ಆ ಭಜನೆಗಳ ಈಗ ಯಾವ ಲೆಕ್ಕಕ್ಕೆ ಹೊರಟಿದಾವೆ ಅಂತಂದರೆ, ಕಲೆ ಅನ್ನೋದು ಭಜನಾ ಮತ್ತು ಹಾಡು ಇವೆಲ್ಲ ನಶಿಸಿ ಹೊಂಟಿದಾವೆ. ಅಂಥದ್ರೊಳಗೆ ಇಂಥ ಒಂದು ದೊಡ್ಡ ಮಟ್ಟಕ್ಕೆ ಸೇರಿಸ್ಕೊಂಡು ಎಲ್ಲ ಭಜನಾ ತಂಡದವ್ರನ್ನ ಸೇರಿಸಿ ಅದು ಒಳ್ಳೆ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥವರಿಗೆ ಮತ್ತು ಈ ಕಾಮಧೇನು ಗ್ರಾಮದವರಿಗೂ ಮತ್ತು ಆ ಸಂಘಟಕರಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ನಾನು ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ. ನಾನು ಕರ್ನಾಟಕ ಮಕ್ಕಳ ಸಾಹಿತ್ಯ ಪರಿಷತ್ ಘಟಕ ತಾಲೂಕಾ ಅಧ್ಯಕ್ಷರು ಸೋಮಲಿಂಗ್ ಒಡೆಯರ್ ಅವರು ಮಾತಾಡೋದು. ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳೇ, ಗ್ರಾಮೀಣ ಕಲಾಭಿವೃದ್ಧಿ ಸಂಸ್ಥೆ ಭೋಗಿನಗರ ಕೊಪ್ಪ ಹಾಗೂ ಕಾಮಧೇನು ಗ್ರಾಮದ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಇವತ್ತೊಂದು ರಾಜ್ಯ ಮಟ್ಟದ ಜಾನಪದ ಸಮ್ಮೇಳನ ನಡೀತಾ ಇದೆ. ಬಹಳ ಸಂತೋಷದ ವಿಷಯ. ನಶಿಸಿ ಹೋಗತಕ್ಕಂಥ ಜನಪದ ಕಲೆಯನ್ನು ಉಳಿಸುವಂಥ, ಬೆಳೆಸುವಂಥ ಕಾರ್ಯಕ್ರಮವನ್ನು ನಮ್ಮ ನಿಂಗಪ್ಪ ಪೂಜಾರ ಅವರ ನೇತೃತ್ವದಲ್ಲಿ ಜವಳಿ ಗುರುಗಳು ಕೂಡಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಿಜವಾಗಲೂ ಬಹಳ ಸಂತೋಷ. ಸುಮಾರು 10-15 ತಂಡಗಳು ಇದರಲ್ಲಿ ಭಾಗವಹಿಸಿದ್ದೇವೆ. ಬಹಳಷ್ಟು ಒಳ್ಳೆಯ ಕಲೆಯನ್ನು ಪ್ರದರ್ಶಿಸಿದ್ದಾರೆ. ನಿಜವಾಗಲೂ ಬಹಳ ಸಂತೋಷ. ಜನಪದ ಕಲೆ ಜನಪದ ಒಂದು ಮೂಲ ಆಸ್ತಿ, ನಮ್ಮ ಸಂಸ್ಕೃತಿ, ಜನಪದ ಎಲ್ಲದರ ಮೂಲ. ಜನವಾಣಿ ಬೇರು, ಕವಿವಾಣಿ ಬೇರು, ಕವಿವಾಣಿ ಚಿಗುರು ಅನ್ನುವ ಹಾಗೆ ಎಲ್ಲದಕ್ಕಿಂತ ಮೂಲ ನಮ್ಮ ಜನಪದ ಸಾಹಿತ್ಯ ಸಂಗೀತದ ಮೂಲವಾಗಿದೆ. ಜನಪದದಲ್ಲಿ ಒಲವಿದೆ, ಬಲವಿದೆ, ಕಲೆ ಇದೆ, ಶೆಲೆ ಇದೆ, ನೆಲೆ ಇದೆ, ಸಾಹಿತ್ಯವಿದೆ, ಸಂಗೀತವಿದೆ.
ಆಧ್ಯಾತ್ಮವಿದೆ, ಅನುಭವವಿದೆ, ಹಾಸ್ಯವಿದೆ, ಲಾಸ್ಯವಿದೆ. ಏನೆಲ್ಲವನ್ನು ಆಕರ್ಷಿಸುವಂಥ ಅದ್ಭುತವಾದಂಥ ಶಕ್ತಿ ನಮ್ಮ ಜನಪದಕ್ಕಿದೆ. ಅಂಥ ಒಂದು ಜನಪದ ಕಲೆಯನ್ನು ಉಳಿಸುವಂಥ, ಬೆಳೆಸುವಂಥ ಪ್ರಯತ್ನವನ್ನು ಇವತ್ತು ಕಾಮಧೇನು ಗ್ರಾಮದಲ್ಲಿ ಎಲ್ಲ ಕಲಾ ತಂಡಗಳು ಕೂಡಿ, ಇಡೀ ಊರಿನ ಗ್ರಾಮದ ಸಮಸ್ತ ನಾಗರಿಕರು ಕೂಡಿ ಜಾನಪದ ಜಾತ್ರೆಯನ್ನು ಬಹಳಷ್ಟು ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ, ನಮ್ಮ ಕಲಾವಿದರ ಬಳಗದ ಪರವಾಗಿ, ತಾಲೂಕಿನ ಅಭಿಮಾನಿ ಬಳಗದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್.